ಎಸ್, ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ಮತ್ತೆ ಸ್ವಾಗತ. ಇವತ್ತಿನ ಅಪ್ಡೇಟ್ನಲ್ಲಿ ನನ್ನ I D number ಆರುನೂರ ಮೂರರಲ್ಲಿ ಆಗುಂಬೆ ಹತ್ತಿರ ಕುಂದಾದ್ರಿ ಬೆಟ್ಟ ಅಂತ ಇದೆ. ಕುಂದಾದ್ರಿ ಬೆಟ್ಟದ ಆಸುಪಾಸು ಒಂದು ಮೂರು ಕಿಲೋಮೀಟ್ರು ಅಂತರದಲ್ಲಿ ಇದೊಂದು ಜಮೀನನ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತ ಇವತ್ತು ಹೊರಟಿದ್ದೀನಿ. ನಮ್ಮ ಹರಿಹರಪುರದಿಂದ ನಾವು ಆಗುಂಬೆ ರೂಟ್ನಲ್ಲಿ ಏನು ಹೋಗ್ತೀವಿ ಅಲ್ಲಿ ಕುಂದಾದ್ರಿ ಬೆಟ್ಟ ಸಿಗುತ್ತೆ. ಸೊ ಆ ಆರ್ಚಿಂದ ಕರೆಕ್ಟಾಗಿ ಮೂರು ಕಿಲೋಮೀಟ್ರಿಗೆ ನಾನು ನಿಮಗೆ ತೋರಿಸ್ತಾ ಇರುವಂಥ ಈ ಜಮೀನು. ನೀವು ಕಂಡ ಹಾಗೆ ಟಾರ್ ರೋಡು ಇದೆ, ಎರಡು ಮುಕ್ಕಾಲು ಕಿಲೋಮೀಟ್ರ್ ಟಾರ್ ರೋಡು, ಇದೊಂದು ಐನೂರು ಮೀಟ್ರು ಈ ರೀತಿ ಮಣ್ಣು ರೋಡು ಸಿಗುತ್ತೆ. ಆ ಜಮೀನಿನ ಸುತ್ತ ಅಕ್ಕಪಕ್ಕದಲ್ಲಿ ಮನೆಗಳು ಕೂಡ ಇದ್ದಾವೆ, ನೀವು ನೋಡ್ಬೋದು. ಏನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ Visiting ಚಾರ್ಜ್ ಅಂತ ಏನೋ ಕೇಳ್ತಾ ಇದ್ದಾರೆ ಅಂತ. ಹೌದು, Visiting ಚಾರ್ಜ್ ತೊಗೊತೀವಿ. ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ನಾನು ಬರಬೇಕಾದ್ರೆ ನಮ್ಮ ಎಕ್ಸ್ಪೆನ್ಸಸ್ಸನ್ನು ದಯವಿಟ್ಟು ಜಾಗ ನೋಡುವಂಥವರೇ ಭರಿಸ್ಬೇಕಾಗುತ್ತೆ. ಹಾಗಾಗಿ ಅದನ್ನು ನಿಮ್ಮ ಮೇಲೆ ಹಾಕ್ತೀನಿ. ಈ ವಿಡಿಯೋ ನೋಡಿ ನೀವು ಆಸಕ್ತಿಯಿಂದ ನನಗೆ ಫೋನ್ ಮಾಡಿ ಜಾಗ ನೋಡಬೇಕು ಅಂತಂದರೆ ದಯವಿಟ್ಟು Visiting ಚಾರ್ಜನ್ನು ಕೊಟ್ಟು ದಯವಿಟ್ಟು ಬರಬೇಕಾಗುತ್ತೆ. ಇದು ಇವತ್ತಿನ ಒಂದು ತೋಟದ ಬೌಂಡ್ರಿ ಸ್ಟಾರ್ಟ್ ಆದರೆ ಒಳಗೆ ನೀವು ನೋಡ್ತಾ ಇರುವಂಥ ಇದೊಂದು ಅಂಗಳ ಹಾಗೂ ಅಡಿಕೆ ಒಣಗಿಸ್ಲಿಕ್ಕೆ ಅಂತ ಈ ರೀತಿ ಸಣ್ಣದಾಗಿ ಒಂದು ಕೈ ಚಪ್ರ ಮಾಡ್ಕೊಂಡಿದ್ದಾರೆ. ಸಣ್ಣದಾಗಲ್ಲ, ಸ್ವಲ್ಪ ದೊಡ್ಡದಾಗೇ ಇದೆ. ಅದರ ಪಕ್ಕದಲ್ಲಿ ನೀವು ಕಾಣ್ತಾ ಇರೋದು ಮನೆ ಅಥವಾ ಶೆಡ್ಡು ಏನು ಬೇಕಾದರೂ ಹೇಳ್ಬೋದು. ಮನೆ ಕಟ್ಟಲಿಕ್ಕೆ ಅದೇ ಜಾಗ ಬಳಸ್ಕೊಳ್ಬೋದು. ಇಲ್ಲಿ ಸದ್ಯಕ್ಕೆ ಮನೆ ಇಲ್ಲ, ಮನೆ ಕಟ್ಟಲಿಕ್ಕೆ ಜಾಗ ಇದೇ ಜಾಗನ ನೀವು ಬಳಸ್ಕೊಳ್ಬೋದು. ಪೂರ್ವಕ್ಕೆ ಹಾಗೂ ಉತ್ತರಕ್ಕೆ ದಿಕ್ಕು ಚೆನ್ನಾಗಿದೆ. ಇನ್ನು ತೋಟದ ಕಂಡೀಷನ್ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಹೇಗಿದೆ ಅಂತ. ಸಾಮಾನ್ಯವಾಗಿ ಕಾಸಿಗೆ ತಕ್ಕ ಕಜ್ಜಾಯ ಅಂತ ಗಾದೆ ಇದೆ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಇತ್ತೀಚೆಗೆ ನಾನು ಏನು ಪೋಸ್ಟ್ ಮಾಡ್ತಾಯಿದ್ದೀನಿ, ಎಲ್ಲ ವೀಡಿಯೋಗಳ ಅಥವಾ ಯಾವುದೇ ಯಾವುದೇ ತೋಟದ ವೀಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ, ಅದರಲ್ಲೆಲ್ಲ ರೇಟು ಎಲ್ಲ ನೀವು ವೀಕ್ಷಕರಿಗೆ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಏನು ಈ ರೇಟ್ ಈ ಈ ರೀತಿ ರೇಟ್ನಲ್ಲಿ ನೀವು ಪೋಸ್ಟ್ ಮಾಡ್ತಾಯಿದ್ರಲ್ಲ, ಜಮೀನು ವ್ಯಾಪಾರ ಆಗುತ್ತಂತ. ಹಂಡ್ರೆಡ್ ಪರ್ಸೆಂಟ್ ವ್ಯಾಪಾರ ಆಗ್ತಾಯಿದೆ. ಅದರ ಬಗ್ಗೆ ಮುಂದೆ ನೋಡೋಣ. ಇದೊಂದು ಮನೆ, ಸಾರಿ, ಇದೇನು ಶೆಡ್ ಅಂತ ಈಗ ಅವರು ಹೇಳಿದ್ದಾರೆ. ಇದೇ ಜಾಗದಲ್ಲಿ ಮನೆ ಮಾಡ್ಕೊಳ್ಬೋದು. ಇದನ್ನೆಲ್ಲ ಡೆಮಾಲಿಷ್ ಮಾಡಿ ಮನೆ ಮಾಡ್ಕೊಳ್ಬೋದು. ಸದ್ಯಕ್ಕೆ ಇಲ್ಲಿ ಅವರು ವಾಸ ಇಲ್ಲ, ಇದನ್ನೆಲ್ಲ ಕೃಷಿ ಯಂತ್ರಗಳನ್ನು ಜೋಡಿಸ್ಲಿಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಎಸ್, ಓಕೆ. ಆ ರೇಟ್ನಲ್ಲಿ ಜಮೀನು ವ್ಯಾಪಾರ ಆಗ್ತಾಯಿದೆ ಅಂತ ಸಾಕಷ್ಟು ಜನ ನನಗೆ ಕೇಳಿದ್ರಿ. ಅಫ್ಕೋರ್ಸ್ ವ್ಯಾಪಾರ ಆಗ್ತಾಯಿದೆ. ನಿಮಗೆ ಕಾಸಿಗೆ ತಕ್ಕ ಕಜ್ಜಾಯ ಮತ್ತೊಮ್ಮೆ ಗಾದೆ ಹೇಳಬೇಕು ಅಂತಂದರೆ, ಒಳ್ಳೆ ತೋಟ ಬೇಕು ಅಂತಂದರೆ ಸ್ವಲ್ಪ ರೇಟು ಜಾಸ್ತಿ ಕೊಡಬೇಕು. ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇರೋದಂತ ಅದಕ್ಕೆ ಸರಿಯಾಗಿರೋ ರೇಟು ಇದ್ದೇ ಇರುತ್ತೆ. ನಿಮಗೆ ತರಕಾರಿ ಈರುಳ್ಳಿ ರೇಟ್ ಜಾಸ್ತಿ ಆದ ಹಾಗೆ ಮಯೂರ ಹೋಟ್ಲಲ್ಲಿ ಮಸಾಲೆ ದೋಸೆ ರೇಟ್ ಜಾಸ್ತಿ ಮಾಡಿದ್ರು ಅಂತ ಇರುತ್ತೆ. ಹಾಗೆಯೇ ಈ ಕಾಫಿ, ಕಾಳುಮೆಣಸಿನ ಅಥವಾ ಅಡಿಕೆ ಏನು ಇವಾಗಿನ ಕ್ರಾಪ್ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ಸರಿಯಾಗಿ ತೋಟದ ರೇಟ್ಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ.
ಮೂರು ಎಕರೆ ರೆಕಾರ್ಡೆಡ್ಡು ಜಾಗ, ಏಳು ಎಕರೆ ಬೌಂಡ್ರಿ ಇದೆ. ಮೂರು ಎಕರೆ ನಿಮ್ಗೆ ರಿಜಿಸ್ಟರ್ ಆದರೆ ಇನ್ನು ಏಳು ಎಕರೆ ರೆವೆನ್ಯೂ ಸ್ಟೇಟಸ್ನಲ್ಲಿರುತ್ತೆ. ಇದರ ಅಕ್ಕಪಕ್ಕದಲ್ಲಿ ಯಾವುದೇ ರಿಸರ್ವ್ ಫಾರೆಸ್ಟ್ ಇಲ್ಲ. ಹಾಗಾಗಿ ನಿಮಗೆ ಆ ಒತ್ತುವರಿಯ ಭಯ ಏನು ಬೇಡ. ಯಾರಾದರೂ ಬಂದು ನಮ್ಮನ್ನು ಎತ್ತಂಗಡಿ ಮಾಡಿಸ್ಬಿಟ್ರೆ ಹೇಗೆ ಸರಿ, ಮೂರು ಎಕರೆ ರೆಕಾರ್ಡ್ ಇದೆ, ಇನ್ನು ಉಳಿದಿದ್ದ ಜಾಗಕ್ಕೆ ನಮಗೇನು ಹಕ್ಕಿರೋದಿಲ್ಲ ಅಂತ. ಹಳೆಯ ಬೌಂಡ್ರಿ ನೀವು ಮರಗಳು ನೋಡ್ಬೋದು. ಏಳು ಎಕರೆನಲ್ಲಿ ಸಾಧಾರಣ ಒಂದು ಐದು ಮುಕ್ಕಾಲು ಆರು ಎಕರೆವರೆಗೂ ಇದೇ ಇದೇ ವಯಸ್ಸಿನ ಮರಗಳಿದ್ದಾವೆ. ಹಳೆಯ ತೋಟ, ಹೊಸದಾಗಿ ಏನು ಒತ್ತುವರಿ ಮಾಡಿ ತೋಟ ಮಾಡಿರುವಂಥದ್ದಲ್ಲ. ಏನಾಗುತ್ತೆ, ಸಾಮಾನ್ಯವಾಗಿ ಮಲೆನಾಡಲ್ಲಿ ಈ ಒತ್ತುವರಿಯ ಗಲಾಟೆ ಈಗ ಒಂದು ವರ್ಷದಿಂದ ಭಾಳ ಕೇಳಿ ಬರ್ತಾ ಇದೆ. ಹೌದು, ಅದರಲ್ಲಿ ಸಕಲ್ ಸಾಕಷ್ಟು ಊಹಾಪೋಹಗಳಿದ್ದಾವೆ, ಸತ್ಯಕ್ಕೆ ದೂರವಾದ ಮಾತುಗಳಿದ್ದಾವೆ. ಅದೆಲ್ಲ ಬೇರೆ ವಿಡಿಯೋದಲ್ಲಿ ಮಾತನಾಡೋಣ. ಈ ಜಮೀನಿಗೆ ಸಂಬಂಧಪಟ್ಟಕ್ಕೆ ನಾಲ್ಕು ಎಕರೆ ಕೂಡ ಅದು ತೋಟ ಇದೆ, ಇನ್ನು ಮೂರು ಎಕರೆ ಕೂಡ ಒಂದೇ ವಯಸ್ಸಿನ ಮರಗಳಿದ್ದಾವೆ. ಒಳ್ಳೆ ಫಸಲು ಬರ್ತಾ ಇದೆ ನೋಡಿ. ವಾರ್ಷಿಕವಾಗಿ ಐವತ್ತು ಕ್ವಿಂಟಾಲು ಅಡಿಕೆ ಇವರ ಲಾಸ್ಟ್ ಇಯರ್ ರೆಕಾರ್ಡ್, ಇವರು ಹೇಳಿ ಓನರ್ ಹೇಳಿರುವಂಥ ಮಾತಿದು. ಒಟ್ಟಾರೆಯಾಗಿ ಜಮೀನು ಚೆನ್ನಾಗಿದೆ. ನಿಮಗೆ ರೋಡ್ ಕನೆಕ್ಟಿವಿಟಿ ತೋರಿಸಿದೆ ನಾನು. ಮುಕ್ಕಾಲು ಭಾಗ ಟಾರ್ ರೋಡ್ ಇದ್ದರೆ ಇನ್ನು ಅರ್ಧ ಒಂದು ಐನೂರು ಮೀಟ್ರು ಕಚ್ಚಾ ರಸ್ತೆ ಇದೆ ಅಂತ, ಅಲ್ಲಿವರೆಗೂ ವೆಹಿಕಲ್ ಬರುತ್ತೆ. ಬೌಂಡ್ರಿ ಒಳಗೂ ವೆಹಿಕಲ್ ಬರುತ್ತೆ. ಇದು ನೀವು ವೆಹಿಕಲ್ ಹೋಗುವಂಥ ರಸ್ತೆನೇ. ಇದ್ರ ಪಕ್ಕದಲ್ಲಿ ಒಂದು ಹೊಳೆ ಇದೆ, ಆ ಹೊಳೆಯ ನೀರಿನ ಬಳಕೆ ಇವ್ರು ಮಾಡ್ಕೊಳ್ತಾರೆ. ಸ್ವಾಭಾವಿಕವಾಗಿ ಮ ಇದು ನಮ್ಮ ಆಗುಂಬೆ ಭಾಗದಲ್ಲಿ ಮಳೆ ಜಾಸ್ತಿ, ಹಾಗಾಗಿ ವರ್ಷಕ್ಕೊಂದು ನಾಲ್ಕು ಸಲ ಔಷಧಿ ಹೊಡಿಬೇಕಾಗುತ್ತೆ ಕಾಪರ್ ಸಲ್ಫೇಟು. ಈ ತೋಟದಲ್ಲಿ ಬೇರೆ ಯಾವುದೇ ಕ್ರಾಪ್ಗಳಿಲ್ಲ. ನೀವು ಬಾಳೆ ಕಾಣ್ಬೋದು, ಅದು ಬಿಟ್ಟರೆ ಅಡಿಕೆ ಇದೇ ಮೇಜರ್ ಕ್ರಾಪು. ಇಷ್ಟು ಈ ತೋಟದ ಬಗ್ಗೆ ಮಾಹಿತಿ. ಜನರಲ್ ಪ್ರಾಪರ್ಟಿ, ನಾನೇನು ಹೊಳೆ ಇದೆ ಅಂತ ಹೇಳಿದೆ, ಅದೇ ನೀರಿನ ಆಶ್ರಯ ಇದಕ್ಕೆ. ಅದು ಬಿಟ್ಟರೆ ಬೇರೆ ಯಾವುದೇ ಬಾವಿ ಅಥವಾ ಬೋರ್ವೆಲ್ ಇರುವುದಿಲ್ಲ. ಇಲ್ಲೇ ಇದ್ದು ತೋಟ ನೋಡಿಕೊಂಡು ಇಲ್ಲೇ ಮನೆ ಕಟ್ಕೊಂಡಿರುವಂಥವರಿಗೆ ಒಳ್ಳೆಯ ಜಾಗ. ಇನ್ನು ನಿಮ್ಮ ರೆಫರೆನ್ಸಿಗೆ ನೋಡಿ, ಒಂಬತ್ತು ಕಿಲೋಮೀಟ್ರ್ ಆಗುಂಬೆಗೆ ಈ ತೋಟದಿಂದ ಎಕ್ಸಾಕ್ಟ್ ಒಂಬತ್ತು ಕಿಲೋಮೀಟ್ರ್ ಇದೆ. ಇನ್ನು ಈ ಜಮೀನಿನ ರೇಟ್ ಏನಪ್ಪ, ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದರೆ ನಿಮಗೆಲ್ಲ ತಿಳಿದೇ ಇದೆ. ನನ್ನ ವೀಡಿಯೋ ತಮ್ನೇಲ್ ಕೆಳಗಡೆ ಮೋರ್ ಅಂತ ಇರುತ್ತೆ, ಅದರಲ್ಲಿ ಹೆಚ್ಚಿನ ಮಾಹಿತಿಗಳನ್ನು ಹಂಚ್ಕೊಂಡಿರ್ತೀನಿ. ಅದರಲ್ಲಿ ನಾನು ರೇಟ್ ಕೂಡ ಅದರಲ್ಲಿ ತಿಳಿಸಿರ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಅದರಲ್ಲಿ ಹಂಚ್ಕೊಂಡಿರ್ತೀನಿ, ದಯವಿಟ್ಟು ನೋಡಿ. ತೋಟ ಚೆನ್ನಾಗಿದೆ, ರಸ್ತೆ ಸೌಕರ್ಯ ಚೆನ್ನಾಗಿದೆ, ಕರೆಂಟ್ ಇದೆ, ಮನೆ ಕಟ್ಟಲಿಕ್ಕೆ ಜಾಗ ಇದೆ, ಎಲ್ಲ ಸೌಕರ್ಯಗಳು ಇರುವಂಥ ತೋಟ. ಆಸಕ್ತಿ ಇದ್ದು ಇದನ್ನು ನೋಡಲು ಬಯಸುವವರು ದಯವಿಟ್ಟು ನೇರವಾಗಿ ನನ್ನ ನಂಬರ್ಗೆ ಫೋನ್ ಮಾಡಿ, ಯಾವತ್ತು ಬರ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇದೇ ರೀತಿಯ ಇನ್ನೂ ಒಂದು ಎರಡು ಮೂರು ತೋಟಗಳನ್ನು ಬೇಕಾದರೆ ನಾನು ಒಂದೇ ದಿನ ನಿಮ್ಗೆ ಕವರಪ್ ಮಾಡಿ ಕೊಡ್ತೀನಿ. ಏನಕ್ಕೆ ಇದಕ್ಕೆ ಈ ರೇಟು, ಬೇರೆ ಜಮೀನಿಗೆ ಯಾಕೆ ಆ ರೇಟು ಅನ್ನೋದನ್ನು ಮುಖತಃ ಭೇಟಿಯಾದಾಗ ನಾನು ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇವತ್ತಿನ ಈ ವಿಡಿಯೋದ ಮಾಹಿತಿ ಇಷ್ಟೇ. ಕಳೆದ ಮೂರು ವಿಡಿಯೋಗಳಿಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ತುಂಬ ಚೆನ್ನಾಗಿ ನನಗೆ ನಿಮ್ಮ ರಿವ್ಯೂಗಳನ್ನು ಕೊಟ್ಟಿದ್ದೀರಿ, ಖುಷಿಯಾಯಿತು. ಸಹಕಾರ ಹೀಗೆ ಇರಲಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕಳೆದ ಒಂದು ವಾರದಲ್ಲಿ ನಾನ್ನೂರಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನಮ್ಮಂಥ ಚಾನಲ್ಗಳಿಗೆ ಜನ ವಿಡಿಯೋ ನೋಡೋದೇ ಹೆಚ್ಚು. ಅಂಥದ್ರಲ್ಲಿ ನೀವು ನೋಡ್ತಾ ಇದ್ದೀರಿ ಅಂದಾಗ ನನಗೆ ಕೆಲಸ ಮಾಡಲಿಕ್ಕೆ ಇನ್ನಷ್ಟು ಇಂಟ್ರೆಸ್ಟ್ ಬರುತ್ತೆ.
ಮತ್ತೊಮ್ಮೆ ಹೇಳ್ತೀನಿ, ಸಹಕಾರ ಹೀಗೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.